ಏ ಆಗಲ ಕತ್ತಿ ಬಿದ್ದ ಮಂದಿ ಆಗಲ ನೋಣ ತೈತ ಇವು.
ಹೌದ್ ಹೌದಾ?
ಕೇಳ ನೋಣ ಹೆನಕ ಬೆಟ್ಟದಲ್ಲ ಗಟ್ಟಿ ನೆನಪಿಡಿರಿ.
ಏನಾತ ಅವಾಗ?
ಹೆಣ ಗೋರಿ ನಡಿತು ಜೀವ ಹೋತು ದೇವರ ಕಡೀರಿಯ.
ಹೌದ್ ಹೌದಾ?
ದೇವರ ಸರ್ವದಲ್ಲಿ ನಿಮ್ಮ ಕಾಲ ನೀವೇ ಹಿಡೀರಿ.
ನಿಮ್ಮ ಕಾಲ ನೀವ ಹಿಡೀರಿಯ.
ಆ ಕಾಲಿ ಕಾಲ ಮಸ್ತು ಕಾಲ ಕಾಲಿಗೆ ಅದು ಆರ್ ಬಾಲ.
ಹೌದ್ ಹೌದಾ?
ಎಣ್ಣ ಕೋಣಿ ಲೆಕ್ಕ ಮಾಡುದೈತಿ ಸ್ವಲ್ಪ ತಡೀರಿ.
ಕೋಡಿನ ಕಾಮಾದ ಸ್ವಲ್ಪ ತಡೆಯರಿ.
ಏ ಕೋಡ ಕಿತ್ತ ಕೈಯಾಗ ಬಂತು ಬಾಲ ಉಳಿತ ಮಾರುತ್ಯಾದ.
ಮತ್ತೇನಾದ?
ಕೇಳ ಮಾರುತಿ ಹೋಗಿ ಲಂಕಾ ಸುಟ್ಟು ರಾವಣೇಶ್ವರ.
ಏನಾತ ಅವಾಗ?
ಮಾಯದ ಸಮುದ್ರಕ್ಕ ಸೇತುವೆ ಕಟ್ಟಿ ಹೋಗಿದ್ದು ಹಾರಿ.
ಹೌದ್ ಹೌದಾ?
ಇಂಥ ಮಾತ ನಿನಗೇನ ಗೊತ್ತ ಪಿಚ್ಗ ನೆನಪಿರಿಯ.
ಮಾತನೇನಗೇನ ಗೊತ್ತ ಪಿಚ್ಚಗನೆ ಪೇರಿಯ.
ಏ ಪಿರಿ ಗಂಡ ಪಿರಪ್ಪನಪ್ಪಗ 5 ಮಂದಿ ಗಂಡಸ್ ಮಕ್ಕಳು.
ಏನ್ ಮಾಡ್ಯಾರು?
ಕೇಳ ಅವ್ರ ತೆಳಗ ಇಂಥ ಹೆಣ್ಣ ಸದಾ ಡೊಗ್ಯಾವ್ರಿ.
ಅವ್ರ ತೆಳಗ ಎಂತ ಹೆಣ್ಣ ಸದಾ ಡೊಗ್ಯಾವ್ರಿ.
ಏ ಡೊಗುದು ಡೊಗುವಾರ್ಯಾಕ
ಏನಾತು?
ಒಗ್ಗ ಇವ್ರದು ಮುರಿದು ಇಲ್ಲ.
ಎಲ್ಲೆಲ್ಲ
ಕೇಳ ಹಗ್ಗ ಹರಿತು ಕೋಲ ಮುರಿತು ಕೋಲ್ಯಂಗಾಡುದ್ರಿ.
ಏನಾತ ಅವಾಗ?
ಕೋಲ್ಯನ್ನ ಕೋಲ ಅನ್ನೋದ್ರಾಗ ಮುಂದ ಸೋಬಾಣ ಹಾಡುದರ್ರಿ.
ಹೌದ್ ಹೌದ?
ಇವರ ಗುಳ್ಳವಾದ ಜೋಕ್ಮಾರ್ರಾಗ ಜೋಡ ಮಾಡುದ್ರಿ. ಆ ಗುಳ್ಳ ಒಂದ್ ಹರ್ದರೇನು ಜೋಕ್ಮಾರ್ ಅಂದ್ರ ಮುರಿದ್ರೇನು.
ಏನಾತು?
ಕೇಳ ಒಂಟಿನಲ್ಲಿ ಕೋಟೆ ಅಕ್ಕಿ ಆಡು. ವರ್ಷಕ್ಕೊಮ್ಮೆ ದಿವಳಿ ಹಬ್ಬಕ್ಕ ಬರ್ದಿಲ್ಲ ನಡಬಾರ್ಕ ಮಾಪ್ ಹಚ್ಚಿಯ ಅಕ್ಕಿ 5 ಸೇರ.
ಹೌದು.
ಕೆರೆದ ಸೇರ.
ಬಾಳೆಹಣ್ಣ ಬೇಕು.
ಬೇಕ್ ಬೇಕ.
216.
216, 216, 216.
ಹಾಲ ಮತ ಕುರುಬರ ನಮ್ಮ ಕುಲಕ ಕಲೀಲ ಕಡಿತನಕ.
ಹೌದ್ ಹೌದ.
ಕಂಬಳಿ ಛಾಜಕ ಬುಣದಿ ಯಾವರ.
ಬುಣಾದಿ ಆವಾರ, ಬುಣಾದಿ ಆವಾರ, ಬುಣಾದಿ ಆವಾರ, ಬುಣಾದಿ ಆವಾರ.
ಗುರುಪುತ್ರ ಬಲ ಇದ್ರ ಸಾರ.
ಹೌದ್ ಹೌದ.
ಕೇಳ ಇದ್ರು ಸಾರ.
ಬಲ ಇರ ಸಾರ, ಬಲ ಇರ ಸಾರ, ಬಲ ಇರ ಸಾರ.
ಏಯ್, ಇದೇ ಅಲ್ಲ ಸುಜಾತಬಾಯಿ ಮತ್ತೇನ ಕೇಳ್ತಾಳು?
ಏನ ತಾರ?
ಇನ್ನ ಪ್ರಶ್ನೆಗಳ ಕೇಳತಾಳು ಹೆಂಗ್ಯಾಂಗ?
ಹೆಂಗ್ರಿ?
ಭಾರತ್ ಮಾತೆ ಯಾಕ ಅಂದಾರ ಅಂದಾಳ ಇದ್ರಾಗ.
ಹೌದ್ ಹೌದ.
ಎಂತ ಹುಚ್ಚ ಹುಡುಗಿ ಗಂಟ ಬಿದ್ದಿ ಅಗರ ಕೇಳ್ದಾಗ. ಏ ಭಾರತ ಅನ್ನು ಅಂತ ಹೆಸರ ಬರುವ ಕಾರಣೇನು?
ಯಾಕ?
ಇದನ್ನ ಪಕ್ಕ ತಿಳಿದ ನೋಡ ನಿನ್ನ ಮನದಾಗ.
ಮನದಾಗ
ಏ ಮೊಟ್ಟ ಮೊದಲ ತಳದಾಗ ಬರೇ ಗುಡ್ಡ ಎಲ್ಲ ಇತ್ತು.
ಏನ್ ಮಾಡ್ಯಾರ?
ಭಾರತ್ ವರ್ಷ ಅನ್ನುವಂತ ರಾಜ ಇದ್ದ ತಳದಾಗ ಗುಡ್ಡ ಸಂಹಾರ ಮಾಡಿ ಸಫಾಯಿ ಮಾಡವ ಆಗ.
ಏನ್ ಮಾಡಿದ? ಹೌದ್ ಹೌದು.
ಹೆಂಗ ಮಾಡಿ ಮಾಡಿ ಬಿಟ್ಟನಪ್ಪ ಜಗದಾಗ.
ಜಗದಾಗ.
ಏ ನಾಲ್ಕು ಮಂದಿ ಜ್ಞಾನಿಗಳು ಕೂತವ್ರು ವಿಚಾರ ಮಾಡ್ರುವ.
ಏನತ?
ಇವಾಗ ಏನ ಕೊಡಬೇಕ ಅಂದಾರಾಗ.
ಆಗ.
ಏ ಇವನ ಹೆಸರು ಬರ್ಲಿ ಅಂತ ಭಾರತ್ ಖಂಡ ಅಂದರಾಗ
ಹೌದ. ಏನಂದಾರ್ರಿ?
ಭಾರತ್ ಖಂಡ ಅಂತ ಕರೀತಾರೋ ತಳದಾಗ.
ಏನಾತ ಮುಂದ?
ಭಾರತ್ ಮಾತೆ ಅಂತ ತಿರುಗಿ ಒದರ್ಯಾಗೋ ಹಿಂಗ.
ಹೌದೌದು.
ನಿನ್ನ ಭಾರತ್ ಮಾತೆ ಎಲ್ಲಿ ಇದ್ರು ತಳದಾಗ. ಕಿವ್ ಬಂದನು
ಏನತ?
ಭಾರತ್ ಮಾತೆದಾಳು, ಭಾರತ್ ಮಾತೆ ಗಂಡನ ಹೆಸರು ಹೇಳ್ರತ್.
ಹಾ
ಎಷ್ಟು ಶಾಣೆ ಅದನು ತಮ್ಮ.
ಹಾ ಹಾ ಹೇಳತಾನು.
ಏ ಇಲ್ಲಿ ಎಷ್ಟೋ ಮಂದಿ ಅಭ್ಯಾಸ ಮಾಡಿದವ್ರದಾರ, ಸಾಲಿಗೆ ಹೋದವ್ರದಾರ, ಇನ್ನೂ ಹೋಗವ್ರದಾರ, ಇನ್ನೂ ಭಾಳ ಮಂದಿ ಕಲಿಯವ್ರದಾರ.
ಏದಾರ್ಲ್ಯಾ? ಹೌದೌದ್ರಿ.
ಹೌದಿಲ್ಲ?
ಹಾ ಹಾ
ಭಾರತ್ ವರ್ಷನು ರಾಜ
ಏನ್ ಮಾಡ್ಯಾನ?
ಬರೇ ಗುಡ್ಡ ಇತ್ತು, ಗುಡ್ಡ ಎಲ್ಲ ಸಂಹಾರ ಮಾಡಿಕಿಂದ ಹಿಂಗ ಸಫಾಯಿ ಸಫಾಯಿ ಮಾಡಿ ಬಿಡ್ಲಾತಿಲ್ಲಿ.
ಹೌದೌದ್ರಿ.
ಅಗರ್ ಖೇಡ್ ಮೊದಲು ತಳದಾಗ ಇದ್ದಿದ್ದಿಲ್ಲ, ಬರೇ ಗುಡ್ಡ ಗವಾರಿತ್ತು.
ಎಲ್ಲಿಲ್ಲ.
ಅವಾಗ ಪರಮಾತ್ಮ ಮಾಡಿಬಿಟ್ಟ ಗುಡ್ಡ ಗವಾರಿತ್ತು. ಭಾರತ್ ವರ್ಷ ಅನ್ನುವಂಥ ರಾಜ ಇದನ್ನೆಲ್ಲ ಸಫಾಯಿ ಮಾಡಿ ಮಾಡಿ ಬಿಡ್ಲಾತನ.
ಏನ್ ಮಾಡಿದ?
ನಾಲ್ಕು ಮಂದಿ ಅಂದ್ರು,
ಏನತ್ತಾರ ಅವಾಗ?
ಹಿಂಗ ಮಾಡ್ಯಾನಂದ್ರ ಇವಂಗ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ಇವನ ಹೆಸರು ಬರ್ಲಿ ಭಾರತ್ ಖಾಂಡಕ್ಕಂತ ಹೇಳಿ ಭಾರತ ಖಾಂಡ, ಭಾರತ ಮಾತೆ, ನಾವು ಭಾರತದವರು.
ಅವಾಗ ಹಾ ಹಾ ಹೌದು.
ಏ ನೀ ಯಾವ್ರವ, ಯಾವ ಕಡೆ ಅವ? ನಾ ಭಾರತದವ ಅಂತಾರಿಲ್ರಿ.
ಹಾ ಹೇ ಅತ್ತಾರ್ಲ್ಯಾ?
ನಾ ಭಾರತದವ ಅನ್ಬೇಕಾದ್ರ ಅವ್ನು ಭಾರತ ವರ್ಷ ರಾಜ ಇದ್ದವ.
ಹಾ ಹಾ
ತಳದಾಗ ಇದನ್ನ ದುಡುಕಿ ಮಾಡಿ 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 ಅವನ ನಾಮ ಜಗತ್ತಕ್ಕ ಉಳಿಬೇಕು.
ಹೌದೌದ್ರಿ.
ಬರೀ ಅವ್ರ ಮನ್ಯಾಗಷ್ಟ, ಅವ್ರ ಊರಾಗಷ್ಟ, ಅವ್ರ ತಾಲೂಕದಾಗಷ್ಟ ಅಲ್ಲ.
ಹಾ ಹಾ ಅಲ್ಲಲ್ಲ, ಇವ್ರು ಬಂದಾರ
ನಿಮ್ಮ ಆಯಿ ಯಾವಕ್ಕೆ ಮಾಡ್ಯಾಳನ್ ಹಿಂಗ?
ಮಾಡ್ಬೇಕಾಗಿತ್ತಲ್ಲ ಇವ್ರ ಆಯ್ಗೋಳ.
ಏ ಸುಜಾತ,
ಹಾ
ನೀ ಇವನ್ ಬೆನ್ನತ್ತಿ, ನೀನು ಹಂಗ ಮಾತಾಡಬೇಡ.
ಹಾ ಯಾಕ
ಯಾಕಂದ್ರ ಇವಂಗಂತ್ರು ಮೊದಲ ಗುರ್ತಿಲ್ಲ.
ಎಲ್ಲಿಲ್ಲ?
ಯಾಕಂದ್ರ ತಮ್ಮ, ಯಾವ ಕಾರಣಕ್ಕಾಗಿ ತಳದಾಗ ಹೆಸರು ಬಿದ್ದೈತಿ?
ಹಾ ಹಾ ಹಾ
ನಮ್ಮವ್ವನು ಹಿಂಗ ಮಾಡ್ಯಾಳು, ಅದಕ್ಕೆ ಭಾರತ್ ಮಾತೆ ಅಂದಾರತ್ತೇನ್ರಿ ಹೇಳಾವಿದ್ದೆ ಅಂದ್ರ ನಾಲ್ಕು ಮಂದಿಗೆ ಮಣ ಒಪ್ಪುವಂಗ ಹೌದನ್ನುವಂಗ
ಹಾ ಹೇಳು.
ಹೇಳ. ಅದಕ್ಕೆ ನಿನ್ಗ್ಯಾರು ಬ್ಯಾಡತ್ತಾರ,
ಹಾ
ಹೌದಿಲ್ಲ?
ಹೌದ್ರಿ.
ಮತ್ ನಮ್ಮ ತಾಯಿ ನೀರ್ ನಿರಾಕಾರ ಆಚೆ ಕಡೆನೂ ಇದ್ದಳು.
ಹಾ ಹೇಳತಾನ.
ಹಂಗ ಮಾತಾಡ್ಲಕ್ ಹೋಗ್ಬೇಡ. ಯಾಕಂದ್ರ
ಹಾ ಹಾ ಕತ್ತಲಿ ಕಾಲ ಬರ ಮಾತ ಹೇಳ್ತೀನಿ, ಕತ್ತಲಿ ಎಂಬುದೊಂದು ಹೆಣ್ಣೈತಿ.
ಹ್ಞೂ ತಂದ ನೋಡು.
ಹಾ ಹೇಳತಾನು.
ಏ ಯಾಕಂದ್ರ ನಮ್ಮ ಮಲಾಬದಿ ಗುರುಗಳು ತಳದಾಗ ನೀ ಹಿಂಗ ಗತಿ ಅಂತ ಹೇಳಿ ಅಗಾವ ಮಾಡಿಟ್ಟಾರ.
ಹಾ ಹಾ ಏನತ?
ಕತ್ಲಿ ಕಾಳಂಬರ ಹೆಣ್ಣು ಅಂತೀರಿ, ಅದರ ಅಚ್ಚಿಕ ಗಂಡಿನ ಬೆಳಕೈತಿ,
ಹೌದೌದ್ರಿ.
ಅದ್ರ ಅಚ್ಚಿಕ ಐತಿ ಅಂತ ಹೇಳ್ಯಾರ ಅವ್ರ.
ಹಾ, ಹೇಳ್ಯಾರ್ಲ.
ಆಕಾರದಾಗ ಬಂದ ಮೇಲೆ ತನ್ನ ಗುರ್ತ ತಾತೋರಿ ಸುಳ್ಳ ಯಾಕ ಅಗರ್ ಖೇಡ್ದಾಗ ಗೊಳ್ಳ ಹಾಡ್ತೀನಿ ಅಂದ ಅಲ್ಲ ರೀತಿ.
ಹೌದೌದ್ರಿ.
ನಾವಲ್ಲ ಮಲಾಬದಿ ಗುರುಗಳು ಹೇಳಿಬಿಟ್ಟಾರ ತಳದಾಗ.
ಏ ಹೇಳ್ಯಾರ್ಲ.
ಮತ್ತ ಅದನ್ನ ತಗೊಂಡು ಬಂದು ಮೊದಲು ಕತ್ತಲಿತ್ತು, ಆ ಕತ್ಲಿ ಅಂದ್ರನ ತಾಯಿ.
ಹಾ ಹಾ. ಓ ಹೇಳತಾನು, ಎಲ್ಲ ಹೆಣ್ಣೈತಿ,
ಹ
ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣೈತಿ, ಗಿಡ ಹೆಣ್ಣೈತಿ, ಭೂಮಿ ಹೆಣ್ಣೈತಿ, ಇದು ಎಲ್ಲ ಕಣ್ಣಿಗೆ ಕಾಣೋದೆಲ್ಲ ಇದು ಎಲ್ಲ ಹೆಣ್ಣೈತಿ ಅಂತ ಹೇಳ್ತಾನು.
ಹ ಹ ಹ ಹ ತಾಳ ಹೆಣ್ಣು, ಡಪ್ಪ ಹೆಣ್ಣು, ಈ ಕುತ್ತವ್ರ ಸಭಾ ಹೆಣ್ಣು.
ಹಾ, ಸೂರ್ಯ ಹೆಣ್ಣ, ಸಭಾ ಎಲ್ಲ ಹೆಣ್ಣ. ನನಗ್ ಸಂಶಯ ಬರ್ಲಾತತಿ.
ಹೆಂಗ?
ಮತ್ ಇದು ಎಲ್ಲ ಹೆಣ್ಣಾದ್ರ ಮತ್ತ ಗಾಂಧಿ ಮುತ್ಯಾನ್ ಟೋಪಿಗೆ ಹಾಕುದು ಯಾರಿಗೆ?
ಗಾಂಧಿ ಮುತ್ಯಾನ್ ಟೋಪಿ ಯಾರಿಗೆ ಹಾಕ್ಬೇಕತ್ತಿ?
ಹಾ, ಮತ್ತೆ ನಿಮ್ಮ ಆಯಿಗೆ ಹಾಕುದ?
ಹಾಕಿ ನೋಡ್ಲ ಒಮ್ಮೆ ಗೊತ್ತಾಗ್ತದ ಹಂಗೆ ಹಂಗದ.
ಹಾ, ಬೇಕಲ್ಲ. ಇದೆಲ್ಲ ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣಂದ್ರ ಮತ್ ಟೋಪಿಗೆ ಹಾಕುದು ಯಾರಿಗೆ?
ಏಯ್
ಬೇಕಲ್ಲ.
ಅಲ್ಲಿ ಒಬ್ಬ ಕಾಕ ಕೂತಾನು ಶಮನ ಬಿಟ್ಕೊಂಡು, ಅಲ್ಲಿ ಒಬ್ಬ ಪಟ್ಕ ಇಲ್ಲಿ ಒಬ್ಬ ಕೂತಾನು, ಇದನ್ನ ಯಾರಿಗೆ ತೋಡ್ಸೋದು?
ಹಾ, ಬೇಕಲ್ಲ.
ಏನ್ ನಿಮ್ಮ ಆಯ್ಗಳಿಗೆ ತೋಡ್ಸ್ಲಕ್ ಸಾಧ್ಯನ?
ಹಾ ಹಾ.
ಇದು ಖರೆ ಖರೆ ಗಂಡಿನ ಅಂಶ ಐತಿ.
ಹೌದೌದ್ರಿ.
ಅಣ್ಣನ ತಮ್ಮ, ಇಷ್ಟೆಲ್ಲ ಸಭಾದೊಳಗ ಎಗ್ದಿ ನಿರಾಬಾರಿ ಪರಮಾತ್ಮನ ಧ್ಯಾನದೊಳಗೆ ಹೆಂಗ್ ಬಂದು ಕೂತಾರ ನೋಡಿ, ಯಾವ ಜಂಜಾಟ ಇಟ್ಕೊಂಡಿಲ್ಲ ಅವ್ರು.
ಹಾ, ಏನಾಗ್ಯದ? ಹಾ ಹಾ. ಹೌದೌದ್ರಿ.
ಅವನ ಭಗವಂತ ಹೆಂಗ್ ಮಾಡ್ತಾನ ಮಾಡ್ತಾನ ಅಂತೇಳಿ ಸುಮ್ಮನೆ ನಿರಾಬಾರಿ ಕೂತಾರ.
ಹಾ ಹಾ.
ಅವ್ರು ಕೂತಾರ ಅಂತ ಹೇಳ್ಕಿಂದ ಈ ಸೀರೆ ಕಂಪ್ನಿ ಯಾವ್ದಾರ ಬಂದು ನಡು ಕುಂಡ್ರಲಕ್ ಸಾಧ್ಯ ಇಲ್ಲ.
ಎಲ್ಲಿಲ್ಲ.
ಅವು ಕುಂಡಿರ್ತಾನ ಅಂತ ಹೇಳಿ ಇವ್ರು ಕುಂಡ್ರಲಕ್ ಬರ್ತೈತೆ.
ಹಂಗ್ಯಾಂಗ?
ಅಯ್ಯ ಅವಂದು ನಡಿತೈತೆ ತಮ್ಮ, ಅವಂದು ನಡಿತೈತೆ ಅಂತ ನಾನು ಅಂದ್ರ ಏಯ್ ಸೊಣಕ ಸೊಣಕ ಮುರಿದು ಹೋದವು, ಬಹಳ ಮಂದಿ ಮುರಿದಾವು.
ಹಾ ಹಾ. ಹೌದೌದ್ರಿ. ಹಾ ಹಾ. ಇನ್ನೇನು ಕೇಳತ್ತಾರ ಮತ್ತ?
ಇನ್ನ ಏನು ಕೇಳ್ತಾಳ ತಮ್ಮ?
ಹಾ, ನಮಸ್ಕಾರ ಹೇಳ್ತಾ ಅಂದಾರ ಒಳಗೆ.
ಹಾ ಹಾ ಹಾ.
ಏ!
ಇದು.